ನಿಮಗೋಸ್ಕರ ಕರ್ತನು ಮತ್ತೆ ಅದ್ಭುತ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಆ ಅದ್ಭುತ ಏನಂದ್ರೆ, ಒಬ್ಬ ಗಿದ್ಯೋನನು ಎದ್ದೇಳ್ತಾ ಇದ್ದಾನೆ. ಹಲ್ಲೆಲೂಯ. ಆ ಗಿದ್ಯೋನನು ಬಹಳ ಪುಕ್ಲನಾಗಿದ್ದ, ಅಂಜುಬುರುಕನಾಗಿದ್ದ. ಆದ್ರೆ ಅವನನ್ನ ದೇವರು ಕರೆದಿದ್ದು ಪರಾಕ್ರಮಶಾಲಿ ಅಂತ ಹೇಳಿ. Hallelujah, hallelujah. ಇಲ್ಲಿ ಈಗಲೂ ನಮ್ಮವರು ಕೆಲವೊಂದು ಆ ಹಳೆ ಜೀವಿತದ ಗಿದ್ಯೋನನು, ದೇವರಾತ್ಮನು ಕರೆಯುವಾಗ ಇರುವಂತ ಗಿದ್ಯೋನರ ಹಾಗೆ ಇವತ್ತು ಅನೇಕರು ಇದ್ದೀರಾ. ಆದ್ರೆ ನಿಮ್ಮನ್ನ ದೇವರು ಕರೀತಾ ಇರುವಂತದ್ದು ಪರಾಕ್ರಮಶಾಲಿಗಳೇ. Hallelujah, hallelujah. ಅಂಜಬೇಡ್ರಿ, ಭಯ ಪಡಬೇಡ್ರಿ. ದೇವರ ಕಾರ್ಯಗಳನ್ನ ಮಾಡ್ಲಿಕ್ಕೆ, ಪ್ರಾರ್ಥನೆ ಮಾಡ್ಲಿಕ್ಕೆ, ಸೇವೆ ಮಾಡ್ಲಿಕ್ಕೆ, ಸುವಾರ್ತೆ ಸಾರ್ಲಿಕ್ಕೆ, ಬಿಡುಗಡೆ ಸೇವೆಯನ್ನ ಮಾಡ್ಲಿಕ್ಕೆ, ದೇವರ ಕುರಿತಾಗಿ ಜನರಿಗೆ ವಾಕ್ಯಗಳನ್ನ ಹಂಚಲಿಕ್ಕೆ ಭಯ ಪಡಬೇಡ್ರಿ. ಯಾಕೆಂದ್ರೆ ನೀನು ಪರಾಕ್ರಮಶಾಲಿ ಆಗಿದ್ಯಾ, ನಿನ್ನೊಟ್ಟಿಗೆ ದೇವರಿದ್ದಾನೆ. ಆ ದೇವರು ನಿನ್ ಜೊತೆಗಿರುವಾಗ ಆತನು ತನ್ನ ಚಿತ್ತವನ್ನೇ ನೆರವೇರಿಸುವಂತವನಾಗಿದ್ದಾನೆ. Hallelujah, hallelujah. ಹಾಗಿರುವಾಗ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡ್ರಿ. ನಿಮ್ಮೊಳಗಡೆ ಇರುವಂತ ಭಯ ನೀಗಲಿ, ನಿಮ್ಮೊಳಗಡೆ ಇರುವಂತ ಕಳವಳಗಳು ನೀಗಲಿ, ನಿಮ್ಮೊಳಗಡೆ ಇರುವಂತ ದುಗುಡತನ ನೀಗಿ ಹೋಗ್ಲಿ. ಯೇಸುವಿನ ನಾಮದಲ್ಲಿ ಧೈರ್ಯದಾಯಕವಾಗಿರುವಂತ ದೇವರ ಪ್ರಸನ್ನತೆ ಆಳ್ವಿಕೆ ಮಾಡಲಿ. ಆದ್ರಿಂದ ಇವರ ಮಾನವನ್ನ ಮುಚ್ಚಬೇಕಂತೇಳಿ ಮೊದಲನೆಯ ಬಲಿಯನ್ನ ದೇವರು ಕೊಟ್ಟರು. ಅಲ್ಲಿ ಒಂದು ಪ್ರಾಣಿನ ಕೊಂದು ಆ ಪ್ರಾಣಿಯ ಚರ್ಮದಿಂದ ಅವರ ಮಾನವನ್ನ ಮುಚ್ಚಿದ್ರು. Hallelujah, hallelujah. ಇವತ್ತು ನನ್ನ ನಿನ್ನ ಮಾನವನ ಮುಚ್ಚಲು, ನನ್ನ ನಿನ್ನ ಮಾನವನ ಮುಚ್ಚಲು ತನಗಿದ್ದ ಒಬ್ಬನೇ ಮಗನ ರಕ್ತವನ್ನ ಈ ಲೋಕಕ್ಕೆ ಯೇಸು ಸ್ವಾಮಿ ಸುರಿಸಲ್ಪಟ್ಟಿದ್ದಾನೆ. Hallelujah, hallelujah. ಇವತ್ತು ದೇವರ ಮಹಿಮೆಯಲ್ಲಿ ನಿಂತ್ಕೊಳ್ರಿ, ದೇವರ ಕೃಪೆಯಲ್ಲಿ ನಡೀರಿ, ದೇವರ ಪ್ರಸನ್ನತೆ ಆವರಿಸಿಕೊಳ್ಳಲಿ ಎಂಬುದಾಗಿ ಹೇಳಿ ಪ್ರಾರ್ಥಿಸ್ರಿ. ಯಾಕೆಂದ್ರೆ ಇವತ್ತೆಷ್ಟೋ ಜನರು ದೇವರಿಗೆ ದ್ರೋಹ ಮಾಡಿ ದೇವರಿಂದ ದೂರ ಹೋಗ್ತಾರೆ. ಯಾವಾಗ ದೇವರಿಂದ ದೂರ ಹೋಗ್ತಾರೋ ದೇವರೇ ಅವರನ್ನ ಶತ್ರುಗಳ ಕೈಗೆ ಒಪ್ಪಿಸಿಕೊಡ್ತಾ ಇದ್ದಾನೆ. ಹಾಲೆಲೂಯ. ಇವತ್ತಿಲ್ಲಿರುವಂತ ಅನೇಕರಿಗೆ ಇವತ್ತು ನಿನ್ನನ್ನ ಶತ್ರು ಆಳ್ವಿಕೆ ಮಾಡಿರ್ಬೋದು, ಆದ್ರೆ ನೀನ್ ಮರಳಿ ದೇವರ ಹತ್ರ ಬಾ, ದೇವರಿಗೆ ನಿನ್ನನ್ನೇ ನೀನು ಒಪ್ಪಿಸಿಕೊಡು. ಆ ಶತ್ರುಗಳ ಮುಂದೆ ನಿನ್ನ ತಲೆ ಎತ್ತಿ ತಿರುಗುವಂತೆ ನಿನಗೋಸ್ಕರ ಕರ್ತನು ಏನ್ ಮಾಡ್ತಾನೆ? ಮೇಜನ್ನ ಏರ್ಪಡಿಸ್ತಾನೆ, ನಿನಗೋಸ್ಕರ ಔತಣವನ್ನ ಸಿದ್ಧಪಡಿಸ್ತಾನೆ, ನಿನಗೋಸ್ಕರ ಆಶೀರ್ವಾದದ ಬಾಗಿಲುಗಳನ್ನು ತೆರಿತಾನೆ, ನಿನಗೋಸ್ಕರ ಮುಚ್ಚಲ್ಪಟ್ಟಿರುವಂತ ಎಲ್ಲ ಕೆಲವೊಂದು ಡೋರ್ಗಳನ್ನ ದೇವರು ಓಪನ್ ಮಾಡ್ತಾನೆ. ನಿನ್ನ ಜೀವಿತದಲ್ಲಿ ನಷ್ಟವಾಗಿರುವಂತದನ್ನ ಮತ್ತೆ ತಿರುಗಿ ಕೊಡ್ಲಿಕ್ಕೆ ದೇವರು ಹೋಗ್ತಾನೆ. ನಿನ್ನ ಜೀವಿತದಲ್ಲಿ ನೀನು ಏನ್ ಕಳೆದುಕೊಂಡಿದ್ಯೋ ಮತ್ತೆ ಕಳೆದುಕೊಂಡಿರುವಂತದನ್ನ ಕರ್ತನು ನಿನಗೋಸ್ಕರ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಯಾವಾಗ ಅಂದ್ರೆ ಮತ್ತೆ ದೇವರ ಕಡೆಗೆ ನೀನು ತಿರುಗಿಕೊಳ್ಳುವಾಗ.
ದೇವರು ನಿನಗೋಸ್ಕರ ಪರಿಶುದ್ಧಾತ್ಮನನ್ನ ಇವತ್ತು ದೇವರು ಎಬ್ಬಿಸಿ ಕೊಟ್ಟಿದ್ದಾರೆ. ಆತನು ನಿನ್ನನ್ನು ಏನ್ ಮಾಡ್ತಾನೆ? ಸರಿಯಾದ ದಾರಿಯಲ್ಲಿ ನಡೆಸ್ತಾನೆ. ಆತನು ನಿನ್ನನ್ನ ಮಾರ್ಗಗಳಿಗೆ ತೆರೆದು ಕೊಡ್ತಾನೆ. ಆತನು ನಿನ್ನ ಕುಟುಂಬವನ್ನ ಆಶೀರ್ವಾದ ಮಾಡ್ತಾನೆ. ಆತನು ನೀನ್ ಯಾವ ಕೆಲಸ ಮಾಡಬೇಕು, ಹೇಗೆ ಮಾಡಬೇಕು, ನೀನ್ ಎಲ್ಲಿರ್ಬೇಕು, ಎಲ್ಲಿರಬಾರ್ದು, ಎಲ್ಲಾ ವಿಷಯಗಳನ್ನ ಜ್ಞಾನದಿಂದ ತಿಳುವಳಿಕೆಯಿಂದ ತಿಳಿಸಿಕೊಟ್ಟು ನಿನ್ನನ್ನ ಸತ್ಯ ದೇವರಾಗಿರುವಂತ ಯೇಸುವನ್ನೇ ಆರಾಧಿಸುವಂತೆ ಕೃಪೆ ಮಾಡಲಿಕ್ಕೆ ಪವಿತ್ರಾತ್ಮನು ನಿನಗೆ ಸಹಾಯ ಮಾಡುವಂತವನಾಗಿದ್ದಾನೆ. ಇವತ್ತು ನಿಮ್ಮ ಮನುಷ್ಯರು ಎಂಬುದಾಗಲಿ. Hallelujah, hallelujah. ಅವರು ಬಂದು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ನಾವು ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ, ಅವ್ರು ಬಿತ್ತುವಾಗ ಅವ್ರು ಬರ್ತಾ ಇರ್ಲಿಲ್ಲ. ಹಲ್ಲೆಲೂಯಾ. ಇಸ್ರಾಯೇಲ್ರು ಬೀಜ ಬಿತ್ತುತ್ತಾ ಇದ್ರು, ಬಂದು ಬೀಜ ಕಸ್ಕೊಂಡು ಹೋಗ್ಲಿಲ್ಲ ಅವರು. ಬಿತ್ತಿ ಆದ ನಂತರ, ನೀರು ಹಾಯಿಸಿದ ನಂತರ, ಕಳೆ ತೆಗೆದ ನಂತರ, ಇನ್ನೇನು ಆ ಒಂದು ಬೆಳೆ ಬಂದು ಕೈಗೆ ಹತ್ತಬೇಕನ್ನುವಷ್ಟರಲ್ಲಿ ಏನ್ ಮಾಡ್ತಾ ಇದ್ದಾರೆ? ದಂಡೆತ್ತಿ ಹೆಂಗ ಬರ್ತಾ ಇದ್ದಾರಂದ್ರೆ ಮಿಡತೆಗಳಂತೆ ಬರ್ತಾ ಇದ್ದಾರೆ. Hallelujah, hallelujah. ಇವತ್ತು ಇಲ್ಲಿರುವಂತ ಅನೇಕರಿಗೆ ನೀನು ಎಷ್ಟೋ ಸಾರಿ ಬೀಜಗಳನ್ನ ಬಿತ್ತುತ್ತಾ ಇದೀಯ, ಆಶೀರ್ವಾದ ಕೊಯ್ಬೇಕಂತೇಳಿ ಅನ್ಕೊಳ್ತಾ ಇದೀಯಾ, ಈ ವರ್ಷ ಹಂಗಾಗ್ಬೇಕು, ಈ ವರ್ಷ ಹಿಂಗಾಗ್ಬೇಕು, ಅದು ಇದು ಎಂಬುದಾಗಲಿ ಏನೇನೋ ಯೋಚನೆ ಮಾಡ್ಕೊಳ್ತಾ ಇದೀಯಾ. ಆದ್ರೆ ನೀನ್ ಮಾಡ್ತಾ ಇರುವಂತ ಒಂದು ಸಣ್ಣ ತಪ್ಪು, ಹಾಲೆಲೂಯಾ, ನಿನಗೆ ಗೊತ್ತಿಲ್ಲದೆ ನಿನ್ನ ಆಶೀರ್ವಾದವನ್ನ ಶತ್ರು ಕದ್ಕೊಂಡು ಹೋಗ್ತಾ ಇದ್ದಾನೆ. ಆ ಶತ್ರುಗಳಿಗೆ ಏನ್ ಮಾಡು, ನಿನ್ನ ಸಹೋದರನು ನಿನಗೆ ತಪ್ಪು ಮಾಡಿದ್ರಂದ್ರೆ ಯಾರಿಗ್ರಿ? ಹಾಲೆಲೂಯಾ. ಅರ್ಥ ಮಾಡ್ಕೊಳ್ರಿ, ಯಾರಿಗೆ? ನನಗೆ ತಪ್ಪು ಮಾಡಿದಂತ ಸಹೋದರ ಆಗ್ಬೋದು, ಸಹೋದರಿ ಆಗ್ಬೋದು, 7-70 ಸಾರಿ ನಾವು ಅವರನ್ನು ಏನ್ ಮಾಡ್ಬೇಕಂತೆ? ಕ್ಷಮಿಸ್ಬೇಕಂತೆ. ಆದ್ರೆ ದೇವರಿಗೆ ವಿರುದ್ಧವಾಗಿ ತಪ್ಪು ಮಾಡುತ್ತಿರುವಂತ ವ್ಯಕ್ತಿಯನ್ನ ದೇವರು ಏನ್ ಮಾಡೋದಿಲ್ಲ? ಕ್ಷಮಿಸೋದಿಲ್ಲ. ಹಾಲೆಲೂಯಾ. ಆಲ್ರೆಡಿ ಕ್ಷಮಿಸಿದ್ದಾಯ್ತು, ಆಲ್ರೆಡಿ ಬಿಡುಗಡೆ ಕೊಟ್ಟಿದ್ದಾಯ್ತು, ಆಲ್ರೆಡಿ ಆಶೀರ್ವದಿಸಿದ್ದಾಯ್ತು, ಆಲ್ರೆಡಿ ಅದ್ಭುತಗಳನ್ನ ಮಾಡಿದಾಯ್ತು. ಆದ್ರೆ ಮತ್ತೆ ಮತ್ತೆ ನೀನು ಅದೇ ಪಾಪಗಳನ್ನ ತಪ್ಪುಗಳನ್ನ ಮಾಡ್ತಾ ಹೋಗುವುದಾದ್ರೆ ನಿನ್ನ ಜೀವಿತದಲ್ಲಿರುವಂತ ಕೆಲವೊಂದು ಆಶೀರ್ವಾದಗಳನ್ನ ದೇವರು ತೆಗೆದು ಬಿಡ್ತಾರೆ. ನಿನ್ನ ಕುಟುಂಬದಲ್ಲಿರುವಂತ ಕೆಲವೊಂದು ಅದ್ಭುತಗಳನ್ನ ದೇವರು ತೆಗೆದು ಬಿಡ್ತಾರೆ. ನಿನಗೆ ಕೈಗೆಲಸವಾಗಿರುವಂತ ಕೆಲಸ ಕಾರ್ಯಗಳನ್ನ ತೆಗೆದು ಮತ್ತೊಬ್ಬನಿಗೆ ಕೊಟ್ಟು ಬಿಡ್ತಾರೆ. ನಿನ್ನ ಕುಟುಂಬವನ್ನ ಸಮಾಧಾನ ಇಲ್ಲದೆ ರೀತಿಯಲ್ಲಿ, ನಿನ್ನ ಕುಟುಂಬದಲ್ಲಿ ಯಾವಾಗಲೂ ಕಿರಿಕಿರಿ ಇರುವ ರೀತಿಯಲ್ಲಿ ದೇವರು ಕಾರ್ಯ ಮಾಡುತ್ತಾನೆ. ಕಾರಣ, ನಿನ್ನನ್ನು ನಾಶ ಮಾಡುವುದಕ್ಕಾಗಲ್ಲ, ಮತ್ತೆ ತಿರುಗಿಕೊಂಡು ಇನ್ನು ಮುಂದೆ ಆ ತಪ್ಪುಗಳನ್ನ ಮಾಡದೇ ಇರಲಿ ಎಂಬುದಾಗಲಿ. Hallelujah, hallelujah. Bible ವಾಕ್ಯ ಹೇಳುತ್ತೆ, ದೋಷಗಳನ್ನ ಮುಚ್ಚಿಕೊಳ್ಳುವವನಿಗೆ ಏನಾಗುವುದಿಲ್ಲ ಅಂದ್ರೆ ಶುಭವಾಗುವುದಿಲ್ಲ.
ನೀನು ದ್ರೋಹಗಳನ್ನ ಮಾಡ್ತಾ ಮಾಡ್ತಾ ಹೋದ್ರೆ ದೇವರ ಕೋಪವನ್ನ ಕೂಡಿಟ್ಕೊಳ್ತಾ ಇದೀಯಾ, ದೇವರ ದಂಡನೆಯನ್ನ ಕೂಡಿಟ್ಕೊಳ್ತಾ ಇದೀಯಾ. ದೇವರು ನಿನಗೆಂಬುದಾಗಿ ಇಟ್ಟಿರುವಂತ ಶಿಕ್ಷೆಗೆ ಮತ್ತೆ ನೀನು ಹೆಚ್ಚು ಶಿಕ್ಷೆಗಳನ್ನ ಕೂಡಿಸ್ಕೊಳ್ತಾ ಇದೀಯಾ. ಆದ್ರೆ ನೀನು ಒಪ್ಪಿಕೊಂಡು, ದೇವರೇ, ನಾನು ಇಂಥ ತಪ್ಪು ಮಾಡ್ತಾ ಇದ್ದೀನಿ, ಪ್ರಾರ್ಥನೆ ಮಾಡದೆ ನಾನು ತಪ್ಪು ಮಾಡ್ತಾ ಇದ್ದೀನಿ, ವಾಕ್ಯ ಓದದೆ ನಾನು ತಪ್ಪು ಮಾಡ್ತಾ ಇದ್ದೀನಿ, ಸಭೆಗೆ ಹೋಗದೆ ನಾನು ತಪ್ಪು ಮಾಡ್ತಾ ಇದ್ದೀನಿ, ಆರಾಧನೆಯಲ್ಲಿ ನಿಂತುಕೊಳ್ಳದೆ ನಾನು ತಪ್ಪು ಮಾಡ್ತಾ ಇದ್ದೀನಿ, ಪರಿಶುದ್ಧನಾಗಿರದೆ ನಾನು ತಪ್ಪು ಮಾಡ್ತಾ ಇದ್ದೀನಿ. ದೇವರೇ, ನನ್ನ ತಪ್ಪುಗಳನ್ನು ಕ್ಷಮಿಸು, ನನ್ನ ಅಪರಾಧಗಳನ್ನು ಮನ್ನಿಸು, ಪವಿತ್ರಾತ್ಮನೇ, ನನಗೆ ನೀನು ಸಹಾಯ ಮಾಡೆಂಬುದಾಗಿ ಕೈಗೆ ಒಪ್ಪಿಸಿಕೊಡ್ತಾ ಇದ್ದಾನೆ, ಶತ್ರುಗಳ ಕೈಗೆ ಒಪ್ಪಿಸಿಕೊಡ್ತಾ ಇದ್ದಾನೆ. ಹಾಲೆಲೂಯ. ಇವತ್ತು ನಿನ್ನ ವಿಷಯದಲ್ಲಿ ಕೂಡ ದೇವರಿಗೆ ಒಂದು ಉದ್ದೇಶ ಇದೆ. ಒಂದು ವೇಳೆ ನೀನು ಮಾನಸಾಂತರ ಪಡದೆ ಹೋದ್ರೆ, ಒಂದು ವೇಳೆ ನೀನು ಪಶ್ಚಾತ್ತಾಪದ ಹೃದಯದಿಂದ ದೇವರ ಕಡೆಗೆ ತಿರುಗಿಕೊಂಡು ದೇವರಿಗಾಗಿ ಬದುಕದೆ ಹೋದ್ರೆ, ನಿನ್ನನ್ನು ಕೂಡ ಶತ್ರುವಿನ ಕೈಗೆ ಒಪ್ಪಿಸಿಕೊಡುವಂತ ದೇವರು ನಮ್ಮ ದೇವರಾಗಿದ್ದಾನೆ. Hallelujah, hallelujah. ಸ್ವತಃ ದೇವರ ಶಬ್ದವನ್ನ ಕೇಳಿದಂತ ಇಸ್ರಾಯೇಲರನ್ನೇ ತನ್ನ ಶತ್ರುಗಳ ಕೈಗೆ ದೇವರು ಒಪ್ಪಿಸಿಕೊಟ್ಟ. ಆದ್ರೆ ಇವತ್ತು ಕೇಳಿ ಮನ ತಿರುಗಿ ದೇವರ ಕರುಣೆಗೆ ಒಳಪಟ್ಟು, ದೇವರೇ, ಇನ್ನ ಆ ತಪ್ಪನ್ನ ಮಾಡದಂತೆ, ದೇವರೇ, ಇನ್ನ ಅನ್ಯಾಯಗಳನ್ನ ಮಾಡದಂತೆ ನಮ್ಮನ್ನ ಕರುಣಿಸು, ನಮ್ಮನ್ನ ಕಟಾಕ್ಷಿಸು ಎಂಬುದಾಗಿ ಪ್ರಾರ್ಥನೆ ಮಾಡುವುದಾದ್ರೆ, ಕೀರ್ತನೆ 23ನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟ ಹಾಗೆ, ನಿನ್ನ ವೈರಿಗಳ ಎದುರಿನಲ್ಲಿ ನಿನಗೋಸ್ಕರ ಔತಣವನ್ನ ಸಿದ್ಧ ಮಾಡುವಂತ ದೇವರಾಗಿದ್ದಾನೆ. Hallelujah, hallelujah. ಇದ್ದಾಗ ನಿಮ್ಮನ್ನ ಬಿಡುಗಡೆ ಮಾಡಿದ ದೇವರನ್ನ ಬಿಟ್ಟು ನೀವು ಮತ್ತೆ ಅನೇಕ ಅನ್ಯ ದೇವತೆಗಳನ್ನು ಹಿಂಬಾಲಿಸಿ ಪಾಪಗಳನ್ನ ಮಾಡಿ ದೇವರಿಗೆ ವಿರುದ್ಧವಾದದ್ದನ್ನ ಮಾಡುವಾಗ ದೇವರು ನಿಮ್ಮನ್ನ ಮಿದ್ಯಾನರ ಕೈಗೆ ಒಪ್ಪಿಸಿಕೊಟ್ಟಿದ್ದಾನೆ. ಆದ್ರೆ ನೀವು ತಿರುಗಿ ಬಂದಿರುವುದರಿಂದ ನಿಮ್ಮನ್ನ ಬಿಡಿಸ್ಲಿಕ್ಕೆ ದೇವರು ಮನಸ್ಸು ಮಾಡಿಕೊಂಡಿದ್ದಾನೆ. Hallelujah, hallelujah.